ಅಂಥದ್ದಿದ್ರೆ ಒಂದು ತುಂಬಾ ಎಕ್ಸ್ಪೆರಿಮೆಂಟಲ್ ಆಗಿರುವಂಥದ್ದಿದೆ. ಸೊ ಕಂಪ್ಲೀಟ್ಲಿ ಒಂದು ನ್ಯೂ ಜನ್ರೇಷನ್ ಮಾಡಿರುವಂಥ ಒಂದು ಸಿನಿಮಾ ಅಂತ ಅನ್ನಿಸ್ತು ನೋಡಿದಾಗ. ನಾವು ಯಾವಾಗಲೂ ನಮ್ಮ ಎಸ್ಪೆಷಲಿ ಸಿನಿಮಾ ಮಾಡೋರ್ಗಂತೂ ತುಂಬ ಕನೆಕ್ಟ್ ಆಗುವಂಥದ್ದು. ಯಾಕಂದರೆ ಯಾರ್ಯಾರು ಫಿಲ್ಮಲ್ಲಿ ವರ್ಕ್ ಮಾಡಿರ್ತೀವಿ, ನಾವು ನಮ್ಮ ಕೆಲಸಗಳಲ್ಲಿ ಬ್ಯುಸಿ ಇರ್ತೀವಿ, ಬಟ್ ಅಲ್ಲಿನ ಅಕ್ಕಪಕ್ಕದಲ್ಲಿ ವರ್ಕ್ ಮಾಡ್ತಿರೋರ ಲೈಫ್ ಹೇಗಿರುತ್ತೆ, ಅವ್ರು ಹೇಗೆ ಒಂದು ಶೂಟಿಂಗ್ನ ನೋಡ್ತಾರೆ, ಆಮೇಲೆ ಒಬ್ಬ ರೈಟರ್ ಹೇಗೆ ಬರೀತಾನೆ, ಅವನ ತಲೆಯಲ್ಲಿ ಏನೇನು ನಡೀತಾ ಇರುತ್ತೆ, ಆ ಥರ ಡೀಟೇಲ್ಸ್ನೆಲ್ಲ ತುಂಬ ಚೆನ್ನಾಗಿ ಈ ಸಿನಿಮಾಲಿ ತೋರಿಸಿದ್ದಾರೆ. So it's a very good anthology. ಒಂಥರ ತುಂಬ ಎಕ್ಸ್ಪೆರಿಮೆಂಟಲ್ ಆಗಿ ಒಂದಿಷ್ಟು ಕತೆಗಳಿದ್ರೆ ತುಂಬ ಮನಸ್ಸಿಗೆ ಖುಷಿ ಕೊಡೋವಂಥದ್ದು ಇದೆ. ನೋಡಿ, it's a really good experience.
ಎಲ್ಲರಿಗೂ ನಮಸ್ಕಾರ. ಈಗ ತಾನೇ BTS ಅನ್ನೋ ಒಂದು ಚಿತ್ರನ ನೋಡಿದೆ. ಇಂಡಿಪೆಂಡೆಂಟ್ ಫಿಲ್ಮ್ ಆ್ಯಂಡ್ ಐದು ಕಥೆಗಳು ಇದೆ. ಸಾಕಷ್ಟು ಒಂದು ಥೀಮ್ನ ಇಟ್ಕೊಂಡು ಮಾಡಿದ್ದಾರೆ. ತೆರೆಯ ಹಿಂದೆ ಆರ್ಟಿಸ್ಟ್ಗಳದ್ದು ಸ್ಟ್ರಗಲ್ ಆಗಿರ್ಬೋದು ಅಥವಾ ಟೆಕ್ನಿಷಿಯನ್ಸ್ಗಳ ಸ್ಟ್ರಗಲ್ ಆಗಿರ್ಬೋದು ಎಲ್ಲ. ಸೊ ಆ್ಯಸ್ ಅನ್ ಆರ್ಟಿಸ್ಟ್ ನನಗೂ ಸುಮಾರು ಕನೆಕ್ಟ್ ಆಗ್ತಾಯಿತ್ತು ಅಲ್ಲಲ್ಲಿ. ನನಗೆ ಫೇವ್ರೆಟ್ ಅಂದರೆ ಕೊನೆಯದು ಅಪೂರ್ವ ಭಾರದ್ವಾಜ್ ಅವ್ರದ್ದು. ಸೊ ಒಂದು ಫೇವ್ರೆಟ್ ಅಂತ ಇದ್ದೇ ಇರುತ್ತಲ್ಲ, ಸೊ ಹಾಗಾಗಿ ಅದು ತುಂಬಾ ಹೃದಯಕ್ಕೆ ಹತ್ತಿರ ಆಗಿರೋದು ಅಂತ ನನಗನ್ನಿಸ್ತು. So come, please do come and watch BTS behind the scenes ಅಂತ ಹೇಳಿ. ಕನ್ನಡ ಚಿತ್ರರಂಗದ ಟ್ಯಾಲೆಂಟ್ಸ್ಗಳೆಲ್ಲ ಸೇರಿ, ಹೊಸ ಟ್ಯಾಲೆಂಟ್ಸ್ಗಳೆಲ್ಲ ಸೇರಿ ಮಾಡಿದ್ದಾರೆ. ಆ್ಯಂಡ್ ಸಪೋರ್ಟ್ ಮಾಡೋಣ and all the best to the entire team.
Hi, ಎಲ್ರಿಗೂ ನಮಸ್ಕಾರ. ನಾನು bhoomi shetty. ಈಗಷ್ಟೇ BTS cinema ಅಂದರೆ ಬಿಹೈಂಡ್ the scene cinema ನೋಡ್ಕೊಂಡ್ಬಂದೆ. ಮೊದಲನೇದಾಗಿ ಈ ಒಂದು ಸಿನಿಮಾಕ್ಕೆ ನಾನು ಇವತ್ತು ಬಂದಿರೋ ಕಾರಣ, ಸಿನಿಮಾದ ತಂಡ ತುಂಬ ಉತ್ಸಾಹದಿಂದ, ಪ್ರೋತ್ಸಾಹದಿಂದ ಅವರು ಮಾಡಿರುವಂತಹ ಈ ಒಂದು ಸಿನಿಮಾಕ್ಕೆ ನನಗೆ ನೋಡಬೇಕು ಅನ್ನೋ ಒಂದು ಅಷ್ಟು ಒಂದು ಕ್ಯೂರಿಯಾಸಿಟಿಯಿಂದ ಬಂದಿರೋದು. ಸೊ ಆ್ಯಂಥಾಲಜಿ ಅನ್ನೋ ಒಂದು ಕಾನ್ಸೆಪ್ಟ್ ಏನಿದೆ ಕನ್ನಡದಲ್ಲಿ ಮತ್ತೆ ಇವರು ತಂದಿರೋದು. ಐದು ಸಿನಿಮಾಗಳು, ಐದು ಕತೆಗಾರರು ತುಂಬ ಯುನೀಕ್ ಆಗಿ ಕತೆನ ಹೆಣೆದಿದ್ದಾರೆ, ಹೇಳಿದ್ದಾರೆ. ಒಂದೊಂದು ಕತೆನೂ ಕೂಡ ಒಂದೊಂದು ರೀತಿಯಾದಂತಹ ಒಂದು ಸಂದೇಶವನ್ನು ಕೊಡುತ್ತೆ. ಆ್ಯಂಡ್ ಸಿನಿಮಾದಲ್ಲಿರುವಂತಹ ನಾವೆಲ್ಲರೂ ಕೂಡ ಬಿಹೈಂಡ್ the scene ಆಗಿರ್ಬೋದು, ಆನ್ ಸ್ಕ್ರೀನ್ ಆಗಿರ್ಬೋದು, ಪ್ರತಿಯೊಬ್ಬರು ಕೂಡ ಒಂದೊಂದು ಕಥೆಯಲ್ಲಿ ಯಾವುದಾದ್ರೂ ಒಂದು ಕತೆ ಆದರೂ ನಮಗೆ ಕನೆಕ್ಟ್ ಆಗೇ ಆಗುತ್ತೆ. ಸೊ ಪ್ರತಿಯೊಬ್ಬರು ಕೂಡ ಕನ್ನಡ ಸಿನಿಮಾನ ಥಿಯೇಟರ್ಗೆ ಬಂದು ನೋಡಿ. ಆ್ಯಂಡ್ BTS cinema ನಿಮ್ಮ ಹತ್ತಿರದ ಥಿಯೇಟರಲ್ಲಿದೆ. ನಿಮ್ಮ ಫ್ಯಾಮಿಲಿ ಜೊತೆ ಬಂದು ಕೂತ್ಕೊಂಡು ನೋಡುವಂತಹ ಸಿನಿಮಾ. ಸೊ ದಯವಿಟ್ಟು ಸಿನಿಮಾದ ಕ್ಷೇತ್ರದಲ್ಲಿರುವಂತಹ ಪ್ರತಿಯೊಬ್ಬರು ಕೂಡ ತಾವೆಲ್ಲರೂ ಬಂದು ನೋಡಲೇಬೇಕು. ಆ್ಯಂಡ್ ಜನಗಳು ನೀವೆಲ್ಲರೂ ಕೂಡ ಬಂದು ಕನ್ನಡ ಸಿನಿಮಾನ ಥಿಯೇಟರಲ್ಲಿ ನೋಡಿ. Thank you so much.
Cinema ಕನ್ನಡದ ಮಟ್ಟಿಗೆ ತುಂಬ ಹೊಸದೊಂದು ಪ್ರಯತ್ನ ಇದು. ಆ್ಯಂಥಾಲಜಿ ಮೂಲಕ ಒಂದು ಕಥೆನ ಹೇಳೋದು. ಅದು ನಾವು ಸಿನಿಮಾದಲ್ಲಿ ಇರುವವರು, ಅಂದರೆ ಈ ಶೂಟಿಂಗ್ ಜಗತ್ತಲ್ಲಿ ಇರುವವ್ರ ಬಗ್ಗೆನೇ ಇರುವಂಥ ಒಂದು 5 ಕತೆಗಳನ್ನು ಒಟ್ಟಿಗೆ ಸೇರಿಸಿ ಒಂದು ಸಿನಿಮಾಗೆ ಮಾಡಿದ್ದಾರೆ. ತುಂಬ ಸೂಕ್ಷ್ಮವಾಗಿ, ತುಂಬ ಅದ್ಭುತವಾಗಿ ಎಲ್ಲರೂ ನಟಿಸಿದ್ದಾರೆ. ಪ್ಲಸ್ ಒಂದು ಒಳ್ಳೆ ಕತೆಗಳನ್ನು ಈ ಸಿನಿಮಾ ಮೂಲಕ ಎಲ್ಲರೂ ದಾಟ್ಸೋಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾನ ನೋಡಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ. ಸಿನಿಮಾ ತುಂಬ ಚೆನ್ನಾಗಿದೆ. Thank you.
Just ನಾವು BTS cinema ನೋಡ್ಕೊ ಬಂದ್ವಿ.
ಇರು.
ಇವಾಗ ತಾನೇ BTS cinema ನೋಡ್ಕೊ ಬಂದೆ. ತುಂಬ ಒಂಥರ ಅಂದರೆ ಒಬ್ಬ ಡೈರೆಕ್ಟರ್ ಕನ್ಸು ಅಂತ ಇರುತ್ತಲ್ಲ, ಏನು ರಿಸ್ಟ್ರಿಕ್ಷನ್ಸ್ ಇರದೆ ಅವ್ರು ಇಷ್ಟ ಬಂದಂಗೆ ಸಿನಿಮಾ ಮಾಡಬೇಕು, ಏನು ಪ್ರೊಡಕ್ಷನ್ ರಿಸ್ಟ್ರಿಕ್ಷನ್ಸ್ ಆಗಿರ್ಬೋದು ಅಥವಾ ಪ್ರೊಡ್ಯೂಸರು ಹಿಂಗೆ ಮಾಡಬೇಡಿ ಹಂಗೆ ಮಾಡಬೇಡಿ, ನಂಗೆ ಕಮರ್ಷಿಯಲ್ ಎಲಿಮೆಂಟ್ ಬೇಕು, ಈ ಥರ ಬೇಕು ಅಂತ ಎಲ್ಲ ಹೇಳಿ ರಿಸ್ಟ್ರಿಕ್ಟ್ ಮಾಡ್ತಾರಲ್ಲ, ಅದೇನೂ ಚೌಕಟ್ಟಿಲ್ಲದೆ ವೆರಿ ನೈಸ್ಲಿ ಡನ್. ಎಸ್ಪೆಷಲಿ ನಂಗೆ ಲಾಸ್ಟ್ ಶಾರ್ಟ್ ಫಿಲ್ಮ್ ತುಂಬ ಇಷ್ಟ ಆಯಿತು.
ಅಪೂರ್ವ ಅವರು ಡೈರೆಕ್ಟ್ ಮಾಡಿರೋದು.
ಹೌದು, ಅಪೂರ್ವ ಅವ್ರು ಡೈರೆಕ್ಟ್ ಮಾಡಿರೋ ಶಾರ್ಟ್ ಫಿಲ್ಮ್ ಇಷ್ಟ ಆಯಿತು.
ವೆರಿ ನೈಸ್,
ಬಟ್ ಎಲ್ಲ ಕತೆಗಳಲ್ಲೂ ಆ್ಯಕ್ಟರ್ಸ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಒಂಥರ ಡಿಫ್ರೆಂಟ್ ಕತೆಗಳು ಥಿಂಕ್ ಮಾಡಿದ್ದಾರೆ
ಯುನೀಕ್ ಕಾನ್ಸೆಪ್ಟ್ ಅನಿಸ್ತು. ಯಾರು ಜಾಸ್ತಿ ಎಕ್ಸ್ಪ್ಲೋರ್ ಮಾಡಿಲ್ಲ ಈ ಸಬ್ಜೆಕ್ಟ್ನ, ಅದನ್ನು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಒಳ್ಳೆ ಎಕ್ಸ್ಪೆರಿಮೆಂಟ್ ಅಂತ ಹೇಳ್ಬೋದು. ಆ್ಯಕ್ಟರ್ ವಿಜಯ್ ಕೃಷ್ಣ ಅವರು ತುಂಬ ಚೆನ್ನಾಗಿ ನಟಿಸಿದ್ದಾರೆ. ಆ್ಯಂಡ್ ಅಪೂರ್ವ ಅವ್ರ ಶಾರ್ಟ್ ಫಿಲಮಲ್ಲಿ ಶ್ರೀಪ್ರಿಯಾ ಮತ್ತು ಮಹಾದೇವ್ ಪ್ರಸಾದ್ ಅನ್ಸುತ್ತೆ, ತುಂಬ ಚೆನ್ನಾಗಿ ಮಾಡಿದ, ನಂಗೆ ತುಂಬ ಇಷ್ಟ ಆಯಿತು.
ಇಬ್ರು. ಮಹಾದೇವ್ ಮಹಾದೇವ್ ಆ ಇನ್ನಸೆನ್ಸ್ ನಂಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಸೊ ದಯವಿಟ್ಟು ಥಿಯೇಟ್ರಿಗೆ ಬಂದು ಸಿನಿಮಾನ ನೋಡಿ. ಎಲ್ಲ ಅವರವರೇ ಇನ್ವೆಸ್ಟ್ ಮಾಡಿ ಮಾಡಿರುವಂಥ ಸಿನಿಮಾ ಇದು.
ಆ್ಯಂಡ್ ಅದೇ experiment ಮಾಡೋಕ್ಕೂ ಅದು ಡೇರಿಂಗ್ ಇರಬೇಕಲ್ವಾ?
So yeah.
So we really appreciate it. And ಎಲ್ಲರೂ ದಯವಿಟ್ಟು ಸಿನಿಮಾನ ಥಿಯೇಟ್ರಲ್ಲೇ ನೋಡಿ. Thank you.
Thank you.
Last film ನೋಡಿ.
ಹಾಯ್, ಎಲ್ರಿಗೂ ನಮಸ್ಕಾರ. ಈಗ BTS behind the scenes ಅನ್ನೋ ಸಿನಿಮಾ ನೋಡ್ಕೊಂಡು ಬರ್ತಾ ಇದ್ದೀನಿ ಆಚೆ. ಅಂದರೆ ಸಿನಿಮಾಗೆ ರಿಲೇಟ್ ಆಗಿರೋಂಥ ಕತೆಗಳು, ಸಿನಿಮಾಲಿ ವರ್ಕ್ ಮಾಡೋರ ಅಥವಾ ಸಿನಿಮಾನ ಇಷ್ಟಪಡೋರದ್ದು ಒಂದು ಚಿಕ್ಕ ಸ್ಲೈಸ್ ಆಫ್ ಲೈಫ್ ಕತೆಗಳನ್ನ ತೊಗೊಂಡು ಒಂದು 5 ಕತೆಗಳು ಮಾಡಿದ್ದಾರೆ. ಭಾಳ ಚೆನ್ನಾಗಿ ಬಂದಿದೆ. ಹೊಸ ಪ್ರಯತ್ನ, ಹೊಸಬ್ರು ಎಲ್ಲ ನ್ಯೂ ಕಮರ್ಸ್ ಅವರವರೇ ಸೇರ್ಕೊಂಡು ಮಾಡಿರೋಂಥ ಸಿನಿಮಾ. ಎಸ್ಪೆಷಲಿ ನನಗೆ ಒಂದು 3 ಫೇವ್ರೇಟ್ಸ್ ಇದೆ ಅದರಲ್ಲಿ. ಕೊನೆಯದು ಅಪೂರ್ವ ಅವ್ರ ಸಿನಿಮಾ ನಂಗೆ ತುಂಬ ಇಷ್ಟ ಆಯಿತು. And I wish the entire team all the best. ಎಲ್ಲೆಲ್ಲ ಆ್ಯಕ್ಟ್ ಮಾಡಿರೋರು, ಡೈರೆಕ್ಟ್ ಮಾಡಿರೋರು, ಎವ್ರಿಥಿಂಗ್, the whole team ಒಳ್ಳೇದಾಗಲಿ. And all the best to BTS.
ನನಗೆ ಈ ಸಿನಿಮಾ ನೋಡಿದಾಗ ನನಗನ್ಸಿದ್ದು, ಹಾರ್ಟನ್ ಅಂತ ಒಂದು ಆನಿಮೇಟೆಡ್ ಸೀರೀಸ್ ಬಂದಿತ್ತು. ಅದರಲ್ಲಿ ಒಂದು ಆನೆ ಯಾವಾಗಲೂ ಒಂದು ಮಾತು ಹೇಳ್ತಾ ಇರುತ್ತೆ, "A person is a person, no matter how small" ಅಂತ. ಅದು ಸತ್ಯ ಕೂಡ ಅದು. ಈಗ ಅವ್ರು ಎಷ್ಟೇ ಸಣ್ಣ ಪುಟ್ಟ ಕೆಲಸ ಮಾಡ್ತಿರ್ಬೋದು, ಮನೆಗೆ ಹೋದ್ಮೇಲೆ ಅವ್ರ ಹೆಂಡತಿ, ಅವ್ರ ಮಕ್ಕಳು ಅವ್ರ ಮರ್ಯಾದೆ ಕೊಟ್ಟೆ ಕೊಡ್ತಾರೆ. ಸೊ ಒಬ್ಬ ಗಂಡಸು ಆಚೆ ದುಡಿಬೇಕಾದ್ರೆ ಏನೇನು ಹ್ಯೂಮಿಲಿಯೇಟ್ ಆಗುತ್ತೆ, ಒಂದು ಹೆಣ್ಣು ಆಚೆ ಬಂದು ದುಡಿಬೇಕಾದ್ರೆ ಏನೇನು ಹ್ಯೂಮಿಲಿಯೇಷನ್ ಫೇಸ್ ಮಾಡ್ತಾಳೆ, ಪ್ರತಿಯೊಂದೂ ತುಂಬ ಒಂದು ಥ್ರೋ ಲೈಟ್ ಅಂತಲೇ ಹೇಳ್ಬೋದು. Very good movie. ಅದರಲ್ಲೂ ಲಾಸ್ಟ್ ಒನ್ ಅಪೂರ್ವ ಭರದ್ವಾಜ್ ಡೈರೆಕ್ಟ್ ಮಾಡೋದು ಮಾತ್ರ ಮನಸ್ಸಿಗೆ ತುಂಬ ಮುಟ್ಟುತ್ತೆ. ಯಾಕೆಂದ್ರೆ ನಾವು ದಿನ ಬೆಳಗಾಗಿದ್ರೆ ಕೆಲವರೆಲ್ಲ ಅನ್ಸಂಗ್ ಹೀರೋಸು. ಈಗ ನಮ್ಮನ್ನ ಹೀರೋ ಅಥವಾ ನಮ್ಮನ್ನ ವಿಲನ್ ಆಗಿ ಅಥವಾ ಏನೋ ಒಂದು ನೋಡ್ಕೊಂಡು ನಮ್ಗೆ ಏನು ಆನ್ ಸ್ಕ್ರೀನ್ ಏನು ಕಾಣಿಸ್ಕೊಂತೀವಿ, ನಮ್ಮನ್ನು ಆ ಲೆವೆಲ್ಗೆ ತಂದು ನಿಲ್ಸೋದಕ್ಕೆ ಕಾಣದ ಕೈಗಳು ತುಂಬ ಜನ ಇರ್ತಾರೆ. ಅದರಲ್ಲೂ ಪರ್ಟಿಕ್ಯುಲರ್ ಈ ಟಚ್ ಅಪ್ ಬಾಯ್ದು ಅದೆಲ್ಲ. ಸೊ the last bit ಇದೆಯಲ್ಲ, ಅಪೂರ್ವ ಮಾಡಿರೋ ಡೈರೆಕ್ಷನ್ ಮಾತ್ರ ತುಂಬ ಒಂದು ಪಾಯಿಂಟಲ್ಲಿ ಎಮೋಷ್ನಲ್ ಆಗ್ಬಿಡುತ್ತೆ, ಅಷ್ಟು ಚೆನ್ನಾಗಿ ಬಂದಿದೆ. So it's a very good movie. ನಮ್ಮ ಇಂಡಸ್ಟ್ರಿಲಿ ಏನೇನಾಗುತ್ತೆ ಏನೇನು ಆಗಲ್ಲ ಅನ್ನೋದನ್ನು ನೋಡೋದಕ್ಕೆ BTS is a very good example ಅಂತ ಹೇಳ್ಬೋದು.
ಐದು ಸ್ಟೋರಿಗಳು ತುಂಬ ಚೆನ್ನಾಗಿದೆ. ತುಂಬ ಸ್ಲೋ ಅನ್ನಿಸ್ಬೋದು ನೋಡೋಕ್ಕೆ, ಬಟ್ ರಿಯಾಲಿಟಿನ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಆ್ಯಂಡ್ ಆ್ಯಕ್ಟರ್ಸ್ ಈಚ್ ಮೂವಿನಲ್ಲಿ ತುಂಬ ಬ್ಯೂಟಿಫುಲ್ ಆಗಿ ಎಮೋಟ್ ಮಾಡಿದ್ದಾರೆ. ತುಂಬ ಜನ ಜಸ್ಟ್ ಸೋ ಸಿಂಪಲ್ ಆಗಿ ಕಣ್ಣಲ್ಲೇ ಅವರು ಎಮೋಟ್ ಮಾಡಿರೋದು ಬ್ಯೂಟಿಫುಲ್ ಆಗಿದೆ. And directors have actually got the best out of the actors, I would love to say.
Directors have got the best out of them. ಆಮೇಲೆ ಎಲ್ಲದಕ್ಕೂ ಲಿಂಕ್ ಮಾಡಿರೋದು ತುಂಬ ಚೆನ್ನಾಗಿದೆ.
Link ತುಂಬ ಚೆನ್ನಾಗಿದೆ. ಎಲ್ಲ ಕ್ಯಾರೆಕ್ಟರ್ಸು ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಐದು ಸ್ಟೋರೀಸ್ನ
ರೆಡಿನಾ? ಸೊ ಫಸ್ಟ್ ಆಫ್ ಆಲ್ ನಾನು BTS ಗ್ಯಾಂಗ್ಗೆ ಆಲ್ the best ಅಂತ ಹೇಳೋದಕ್ಕೆ ಇಷ್ಟಪಡಬೇಕು. ಆ್ಯಂಡ್ ಸೈಕ್ ಆಗಿದೆ ಅಂತ ಹೇಳಬೇಕು, because ಬರೋದಕ್ಕಿಂತ ಮುಂಚೆ ಅಫ್ಕೋರ್ಸ್ ಎಕ್ಸ್ಪೆಕ್ಟೇಷನ್ ಇತ್ತು ಮೂವಿ ಚೆನ್ನಾಗಿದೆ ಅಂತ, because word of mouth ನನಗೆ ಯಾರೋ ಹೇಳಿದ್ದು, ಅದಾದಮೇಲೆ ನನಗೆ ಇಂಟ್ರೆಸ್ಟ್ ಬಂದಿದ್ದು. ಬಟ್ ಒಂದಕ್ಕಿಂತ ಒಂದು ಮೂವಿ ಚೆನ್ನಾಗಿದೆ. ಆ್ಯಂಡ್ ಯೂಶಲಿ ನನಗೆ ಮುಂಚೆಯಿಂದನೂ ಒಂದು ಪ್ರಶ್ನೆ ಇದ್ದಿದ್ದೇನು ಅಂದರೆ, ಮೂವಿ ಬಗ್ಗೆ ಯಾರು ಮೂವಿ ಮಾಡಿದ್ರೆ ಹೇಗಿರುತ್ತೆ ಅಂತ. ಬಟ್ ಪ್ರತಿಯೊಬ್ಬರು ಹೇಳ್ತಿದ್ದು ಅಂತ ಅಂದರೆ ಬರೀ ಮೂವಿ ಮೇಕರ್ಸು ಮತ್ತು ಅಲ್ಲಿರೋರ್ಗೆ ಮಾತ್ರ ಕನೆಕ್ಟ್ ಆಗಬಹುದು, ಬಟ್ ಕಾಮನ್ ಪೀಪಲ್ಗೆ ಕನೆಕ್ಟ್ ಆಗುತ್ತಾ ಅಂತ. ಬಟ್ ಈ ಆ್ಯಂಥಾಲಜಿ ಹೇಳ್ತೀನಲ್ಲ BTS, ಒಂದಕ್ಕಿಂತ ಒಂದು ಚೆನ್ನಾಗಿದೆ. Usually pick the best out of five ಅಂತ ಅಂದರೆ ಯಾವ್ದಾದ್ರು ಒಂದು ಪಿಕ್ ಮಾಡ್ಬೋದು, ಬಟ್ ಇದರಲ್ಲೆಲ್ಲ ಚೆನ್ನಾಗಿದೆ. ಟೆಕ್ನಿಕಲಿ ಹೇಳಬೇಕು ಅಂದರೆ actors were brilliant, acting and editing ನೀವು ಅಂಡ್ ಮ್ಯೂಸಿಕ್ ನನಗೆ ತುಂಬ ಇಷ್ಟ ಆಯಿತು. ಆ್ಯಂಡ್ ಯೂಶಲಿ ನಾವು ಒಂದು ನೋಷನ್ ಇದೆ ನಮ್ಮಲ್ಲಿ, ಯಾವ್ದಾದ್ರು ಒಂದು ಮೂವಿ ಅಷ್ಟು ಚೆನ್ನಾಗಿ ಓಡ್ತಿರ್ಲಿಲ್ಲ ಅಂತ ಅಂದರೆ, ಓ ಇದು ಬೇರೆ ಭಾಷೆಲಿ ಬಂದಿದ್ರೆ, ಮಲಯಾಳಮಲ್ಲಿ ಬಂದಿದ್ರೆ ಓಡ್ಬಿಟ್ಟಿರೋದು, ನಮ್ಮಲ್ಲಿ ಯಾವುದು ಕಾನ್ಸೆಪ್ಟ್ ಬೇಸ್ಡ್ ಮಾಡಲ್ಲ ಅಥವಾ ಒಂದು ಎಕ್ಸ್ಪೆರಿಮೆಂಟ್ ಮಾಡಲ್ಲ ಅಂತ. ಸೊ ಆ ಎಲ್ಲದಕ್ಕೂ ಇದು ಆನ್ಸರ್ ಅಂತ ಅನಿಸುತ್ತೆ. ಆ್ಯಂಡ್ OTTಲಿ ನೋಡಿ ಮಜಾ ತೊಗೊಳೋದಕ್ಕಿಂತ ಬಿಗ್ ಸ್ಕ್ರೀನಲ್ಲಿ ನೋಡಿದ್ರೆ ಇನ್ನೂ ಮಜಾ ಅನಿಸುತ್ತೆ, because ಕೆಲವೊಂದು ಸೀನ್ಸ್ ಅಂತೂ ತುಂಬ ಟ್ರಿಪ್ಪಿ ಆಗಿದೆ, especially the editing and all. So ಎಲ್ಲರೂ ಬರಬೇಕು. ಆ್ಯಂಡ್ ಒಂದ್ಸಲ ಬಿಫೋರ್ ಜಡ್ಜಿಂಗ್ ಅವ್ರು ನಾವು ಒಂದು ಹೇಳೋದಕ್ಕಿಂತ ಮುಂಚೆ ಅದಿಲ್ಲ ಇದಿಲ್ಲ ಇದಿಲ್ಲ ಅಂತ ಇದನ್ನ ನೋಡಿದ್ರೆ I think ಜನ 100% ಇಷ್ಟಪಡ್ತಾರೆ. And I loved it.
ಎಲ್ಲರಿಗೂ ನಮಸ್ಕಾರ, ನಾನು pruthvi ambar. ಈಗಷ್ಟೇ BTS ಅಂದರೆ ಬಿಹೈಂಡ್ the scenes ತುಂಬ ಚೆನ್ನಾಗಿದೆ ಮೂವಿ. ಒಳ್ಳೆ ನ್ಯೂ ಏಜ್ ರೈಟಿಂಗ್. ನಿಜವಾಗ್ಲೂ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಇದರಲ್ಲಿ 5 ಸ್ಟೋರೀಸ್ ಇದೆ. ಕನ್ನಡ ಇಂಡಸ್ಟ್ರಿಗೆ ಇಂಥ ಒಳ್ಳೆ ಒಳ್ಳೆಯ ರೈಟರ್ಸ್, ಒಳ್ಳೆ ಒಳ್ಳೆ ಆ್ಯಕ್ಟರ್. ನಾನು ನಿಜವಾಗ್ಲೂ ನೋಡಿದಾಗ ಪರ್ಫಾರ್ಮೆನ್ಸಸ್ ಯಾವ ರೀತಿ ಇದೆ ಅಂತ ಹೇಳಿದ್ರೆ ಆಲ್ಮೋಸ್ಟ್ ಒಂದು ವರ್ಲ್ಡ್ ಕ್ಲಾಸ್, ಅಂದರೆ ಇಂಟರ್ನ್ಯಾಷನಲ್ ಲೆವೆಲ್ಗೆ ಒಬ್ಬರು ಎಲ್ಲ ಆ್ಯಕ್ಟರ್ಸ್, ನಮ್ಮ ಕನ್ನಡದ ನಟರು ಅದ್ಭುತವಾಗಿ ನಟಿಸಿದ್ದಾರೆ. ನಿಜವಾಗ್ಲೂ ನೋಡಿದಾಗ ಹೆಮ್ಮೆ ಅನಿಸ್ತು. ಸೊ ಹಾಗಾಗಿ and writers also, writers, directors, makers, ಇವರೆಲ್ಲರೂ ಈಗ ಏನು 5 ಫಿಲ್ಮ್, ಒಂದು ಫಿಲ್ಮಲ್ಲಿ 5 ಫಿಲ್ಮ್ ಮಾಡಿದ್ದಾರೆ ಎಲ್ಲರೂ ಕೂಡ, 5 ಡೈರೆಕ್ಟರ್ಸ್. ಸೊ ನಿಜವಾಗ್ಲೂ ಅವರು ಮುಂದೆ ಹೋಗಿ ದೊಡ್ಡ ದೊಡ್ಡ ಫಿಲ್ಮ್ಗಳನ್ನು ಮಾಡಬೇಕು. ಇಂಥ ರೈಟರ್ಸ್ ಮೇನ್ ಸ್ಟ್ರೀಮ್ಗೆ, ನಮ್ಮ ಕನ್ನಡ ಇಂಡಸ್ಟ್ರಿಯ ಮೇನ್ ಸ್ಟ್ರೀಮ್ಗೆ ಬರಬೇಕು. ಅಂದರೆ ಈ ಸಿನಿಮಾ ಆದಷ್ಟು ಜನ ಥಿಯೇಟ್ರಲ್ಲಿ ನೋಡಿ ಈ ಒಂದು ಸಿನಿಮಾನ ಗೆಲ್ಲಿಸಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೇನೆ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, really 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 able and ತುಂಬ ಅದ್ಭುತವಾದ ಪ್ರತಿಭೆಗಳು. ದಯವಿಟ್ಟು ಈ ಸಿನಿಮಾನ ಥಿಯೇಟ್ರಲ್ಲಿ ನೋಡಿ ಗೆಲ್ಲಿಸಿ. Thank you.
Thank you all so much. Time ತೊಗೊಂಡು ಬಂದು ನಮ್ಮ ಒಂದು ಹಂಬಲ್ ಆ್ಯಂಡ್ ಆನೆಸ್ಟ್ ಪ್ರಯತ್ನನ ಸಪೋರ್ಟ್ ಮಾಡಿರೋದಕ್ಕೆ. ಎಲ್ಲರೂ ಬಂದು ಎಷ್ಟು ಒಳ್ಳೊಳ್ಳೆ ಕಾಮೆಂಟ್ಸ್ ಕೊಟ್ಟಿದ್ದೀರಾ, ಎಲ್ಲರೂ ಬಂದು ಒಳ್ಳೆ ರಿವ್ಯೂಸ್ ಕೊಡ್ತಿದ್ದೀರಾ. Thank you so much. ಇನ್ನಷ್ಟು ಜನಕ್ಕೆ ಶೇರ್ ಮಾಡಿ, ಅವರು ಬಂದು ನೋಡಲಿ ಸಿನಿಮಾನ, ಅವ್ರಿಗೂ ಇಷ್ಟ ಆಗಬಹುದು ಅಂತ ನನ್ನ ಅನಿಸಿಕೆ. Thank you very much. I hope you all come to the theatres and see what we have done and enjoy what we have done. Thank you.
ಇಲ್ಲ ಇಲ್ಲ,
ಎಲ್ಲ ಮಾತಾಡ್ಬೇಕಾ ಗೊತ್ತಾಗಿಲ್ಲ.
ಹೇಳಿ ಹೇಳಿ.
ಎಲ್ಲರೂ ಸೇರಿ ಸೇ
ಹೇಳಿ. ಎಲ್ಲರೂ ಬಂದಿದ್ದಕ್ಕೆ ನಿಜವಾಗ್ಲೂ ತುಂಬ thanks. ಎಲ್ಲ ಲೈಟ್ ಸತ್ತಗ್ತಿದೆ ಹೈಟಾ ಪ್ರಿಯೈ.
ಹೈಟ್ ಹೈಟ್. ಹಾಂ,
ಹೀಲ್ಸ್ ಹಾಕೊಂಡು ಬಂದಿದ್ದೀವಿ.
ಸೊ ಹೊಸ ಡೈರೆಕ್ಟರ್ಸ್ ಪ್ರತಿಯೊಬ್ಬರು ಅವ್ರದ್ದು ಒಂದು ಆನೆಸ್ಟಿಯಿಂದ ಕೆಲಸ ಮಾಡಿದ್ದಾರೆ. ಅವ್ರಿಗೇನು ಅನ್ಸತ್ತೋ ಅನ್ಫಿಲ್ಟರ್ಡ್ ಆಗಿ ಅದನ್ನು ಅವ್ರು ನಿಮ್ಮ ಮುಂದೆ ಇಟ್ಟಿದ್ದಾರೆ. ಸೊ ನೀವೆಲ್ಲ ಬಂದಿದ್ದಕ್ಕೆ thanks. ಇನ್ನೂ ಹೆಚ್ಚು ಜನಕ್ಕೆ ಇದು ರೀಚ್ ಆಗಲಿ ಅಂತ ನಮಗೆ ಆಶಯ. Thank you.
Thank you ಎಲ್ಲರೂ ಬಂದಿದ್ದಕ್ಕೆ. ರಿವ್ಯೂಸ್ ಆಗಲಿ, ಎಲ್ಲರೂ ಮಾತಾಡೋದಾಗಲಿ, ಎಲ್ಲರೂ ಚೆನ್ನಾಗಿ ಮಾತಾಡ್ತಿದ್ದಾರೆ ನಮ್ಮ ಸಿನಿಮಾ ಬಗ್ಗೆ. ನೀವು ಇದನ್ನು ತಲುಪಿಸಿದ್ರೆ ಸ್ವಲ್ಪ ಜನಕ್ಕೆ, ಅವರು ಒಂದಷ್ಟು ಜನ ಬರ್ತಾರೆ, ಅವರು ಈ ಇಮೋಷನ್ಸ್ನ ಎಂಜಾಯ್ ಮಾಡ್ತಾರೆ, ಈ ಸಿನಿಮಾನ ಎಕ್ಸ್ಪೀರಿಯನ್ಸ್ ಮಾಡ್ತಾರೆ. ಯಾರು ಯಾರು ಬಂದಿದ್ದಾರೆ ಅವ್ರ ಥಿಯೇಟ್ರಿಂದ ಹೋಗ್ಬೇಕಾದ್ರೆ ಯಾವತ್ತೂ ಈ ಸಿನಿಮಾ ಚೆನ್ನಾಗಿಲ್ಲ ಅಂತ ಏನೂ ಹೇಳಿಲ್ಲ, ಯಾವಾಗ್ಲೂ ಖುಷಿಯಾಗಿ ಹೋಗಿದ್ದಾರೆ. ಆ್ಯಂಡ್ ಅವ್ರಿಗೆ ಅರ್ಥ ಆಗಿದೆ ಈ ಥರ ಒಂದು ಸಿನಿಮಾ ಇಂಡಸ್ಟ್ರಿಲಿ ಈ ಥರ ಒಂದು ಏನೋ ಹೊಸ ಪ್ರಯತ್ನಕ್ಕೆ ನಾವು ಸಪೋರ್ಟ್ ಮಾಡಬೇಕು ಅಂತ ತುಂಬ ಜನ ಅಂದಿದ್ದಾರೆ. ದಯವಿಟ್ಟು ಬನ್ನಿ ಥಿಯೇಟ್ರಿಗೆ, ಸಪೋರ್ಟ್ ಮಾಡಿ ನಮ್ಮ ಸಿನಿಮಾನ ಅಂತ ನಾನು ಕೇಳ್ತೀನಿ.
ನಿಜವಾಗ್ಲೂ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಅಂದರೆ ಇಷ್ಟೊಂದೆಲ್ಲ ಒಳ್ಳೆ ರಿವ್ಯೂಸ್ ಬರ್ತಾ ಇದೆ ನಮಗೆ. ನಮ್ಮ ಸಿನಿಮಾ ಇನ್ನೂ ಥಿಯೇಟ್ರಲ್ಲಿ ಇರೋದು ಖುಷಿ ಇದೆ. ಅದ್ರ ಜೊತೆಗೆ ಬಟ್ ಆದರೂ ಹೊಸಬ್ರಿಗೆ ಇಷ್ಟೊಂದೆಲ್ಲ ಆಪರ್ಚುನಿಟಿ ಕೊಟ್ಟು, ಅದ್ರ ಜೊತೆ ಒಳ್ಳೆ ರಿವ್ಯೂಸ್ ಕೊಟ್ಟು, ಒಂದು ಒಳ್ಳೆ ಸಿನಿಮಾ ಮಾಡೋದಕ್ಕೆ ಚಾನ್ಸ್ ಕೊಟ್ಟು ನಮಗೆಲ್ಲ ಸಪೋರ್ಟ್ ಮಾಡ್ತಿರೋದಕ್ಕೆ thank you. ನೀವೆಲ್ಲ ಬಂದು ನೋಡಿದ್ದಕ್ಕೆ thank you. ಪ್ರತಿಯೊಬ್ಬರಿಗೂ thank you so much.
ನೋಡಿದವರೆಲ್ಲ ನಮ್ಮ ಸಿನಿಮಾ ಬಗ್ಗೆ ತುಂಬ ಒಳ್ಳೇದಾಗಿ ಮಾತಾಡ್ತಾ ಇದ್ದಾರೆ. ಅದು ಒಬ್ಬರಿಂದ ಒಬ್ರಿಗೆ ಇನ್ನೊಂದಷ್ಟು ಹರಡಬೇಕು, ಅದಕ್ಕೆ ನಿಮ್ಮ ಸಹಾಯ ಬೇಕು. So yeah, please watch the movie in the theatre. OTT ಬರುತ್ತೆ ಅಂತ ವೆಯ್ಟ್ ಮಾಡಬೇಡಿ. ಇದನ್ನು ಇಲ್ಲಿ ಬಂದು ಎಂಜಾಯ್ ಮಾಡೋದೇ ಒಂದು ಬೇರೆ ಅನುಭವ. ದಯವಿಟ್ಟು ಇಲ್ಲೇ ಬಂದು ನೋಡಿ, ಥಿಯೇಟರ್ಸಲ್ಲಿ ಬಂದು ನೋಡಿ.
ಬಂದು ಹಾಗೆ ಎಲ್ಲರೂ ದಯವಿಟ್ಟು ಥಿಯೇಟ್ರಲ್ಲೇ ನೋಡಿ. ಹಾಗೆ ಇದೇ ಥರ ನೀವು ಫಸ್ಟ್ ಒಂದ್ಸಲಿ ಬಂದು ವಾಚ್ ಮಾಡಿದ್ಮೇಲೆ ನೀವು ಆನೆಸ್ಟ್ ಒಪಿನಿಯನ್ ನೀವೇ ಹೇಳಿ, ಪರವಾಗಿಲ್ಲ. ನಮ್ಮದೆಲ್ಲ ನಂಬಿಲ್ಲ ಅಂದರೂ ಪರವಾಗಿಲ್ಲ, ನೀವಾಗ ನೀವೇ ಬಂದ್ಬಿಟ್ಟು ಫಸ್ಟ್ ನೋಡಿ, ಇಷ್ಟ ಆಗತ್ತೆ ಅಂತ ನಾವು ಗ್ಯಾರಂಟಿ ಕೊಡ್ತೀವಿ. Thank you.
ಐದು ಕಥೆಯಲ್ಲಿ ಒಂದು ಕತೆ ಇಷ್ಟ ಆದರೂ ರಿವ್ಯೂ ಹಾಕಿ ನಮ್ಮ ಪಿಕ್ಚರ್ ಬಗ್ಗೆ ಮಾತಾಡಿ. Thank you so much for coming.
ಇದು ಆಂಥಾಲಜಿ ಬಂದು ಐದು ಐದು ಪ್ರಾಜೆಕ್ಟ್ಸ್ ಇದೆ. ಸೊ ಒಂದೊಂದು ಒಂದೊಂದು ಮುತ್ತು ಥರ. ಸೊ ಇದರಲ್ಲೆಲ್ಲ ಎಮೋಷನ್ಸ್ ಎಲ್ಲ ಕಂಬೈನ್ ಆಗಿದೆ. ಒಂದರಲ್ಲಿ ಲವ್, ಒಂದೊಂದರಲ್ಲಿ ಲಸ್ಟ್, ಒಂದರಲ್ಲಿ ಸೈಕ್. ಸೊ ಈ ಥರ ಎಲ್ಲ ಎಮೋಷನ್ಸು ಬ್ಯಾಲೆನ್ಸ್ ಆಗಿದೆ. ಸೊ ದಯವಿಟ್ಟು ಬನ್ನಿ, ಎಂಜಾಯ್ ಮಾಡ್ತೀರಾ, ಖಂಡಿತ ಎಂಜಾಯ್ ಮಾಡ್ತೀರಾ. ಇದೆಲ್ಲ ರಿಲೇಟ್ ಆಗುತ್ತೆ. ನಿಮ್ಮ ಫ್ರೆಂಡ್ಸ್ ಯಾರಾದರೂ ಇಂಡಸ್ಟ್ರಿಲಿ ವರ್ಕ್ ಮಾಡ್ತಿದ್ರೆ ನಿಮ್ಮ ಪ್ರತಿಯೊಬ್ಬರಿಗೂ ರಿಲೇಟ್ ಆಗುತ್ತೆ. ಬಂದು ಥಿಯೇಟ್ರಲ್ಲಿ ನೋಡಿ. Thank you so much.
ಇನ್ಯಾರಿಲ್ಲ? 1, 2, 3, 4.
Big boss
Prajwal ಎಲ್ಲಿ? ಕಡ್ಡಿ ಕಡ್ಡಿ.
ಮಾತಾಡಕ್ ಶುರು ಮಾಡಿ ಒಬ್ಬೊಬ್ರಾಗ.
ಯಾ ಯಾ ಬಂದ್ರಾ? ಬಾ ಬಾ ಬಾ. ಎಲ್ರಿಗೂ ನಮಸ್ಕಾರ. BTS ತಂಡ ಇವತ್ತು ಒಂದು ಚಿಕ್ಕದಾಗಿ ಸೆಲೆಬ್ರಿಟಿ ಶೋನ ಹೋಸ್ಟ್ ಮಾಡಿದ್ವಿ. ತುಂಬ ಓವರ್ವೆಲ್ಮಿಂಗ್ ರೆಸ್ಪಾನ್ಸ್ ಬರ್ತಿದೆ ಎಲ್ಲರ ಕಡೆಯಿಂದ. ಹಲವಾರು ಜನಕ್ಕೆ ಸಾಕಷ್ಟು ನಮ್ಮ 5 ಜನಗಳ ಸಿನಿಮಾ ಇಷ್ಟ ಆಗಿದೆ, ಕೆಲವ್ರಿಗೆ 2, 3 ಈ ನಂಬರ್ಸಲ್ಲಿ ಇಷ್ಟ ಆಗಿದೆ. ದಯವಿಟ್ಟು ನೀವುಗಳು ಎಲ್ಲ ಬಂದು ನಮ್ಮ ಸಿನಿಮಾನ ಎಕ್ಸ್ಪೀರಿಯನ್ಸ್ ಮಾಡಿ. ಇದು ತುಂಬ ಹೊಸದಾಗಿ ಮಾಡಿರೋವಂಥ ಸಿನಿಮಾ, ಅಂದರೆ ಹೊಸ ಎಕ್ಸ್ಪೀರಿಯನ್ಸ್ ಸಿಗುತ್ತೆ ನಿಮಗೆ. ಇಷ್ಟು ದಿನ ಅಂದರೆ ಫ್ರೈಡೇ ರಿಲೀಸ್ ಆಗಿರೋದು, ಈ 3 ದಿನ ನಮಗೆ ಒಳ್ಳೆ ಫುಟ್ಫಾಲ್ ಬಂದಿದೆ ಮತ್ತು ಕ್ರಿಟಿಕ್ಸ್ ಎಲ್ಲ ಒಳ್ಳೊಳ್ಳೆ ರಿವ್ಯೂಸ್ ಬರೆದಿದ್ದಾರೆ, ರೇಟಿಂಗ್ಸ್ ಕೊಟ್ಟಿದ್ದಾರೆ. ನೀವು ಹೆಚ್ಚಿನ ಜನ ಬಂದು ಥಿಯೇಟರ್ಸಲ್ಲಿ ನೋಡಿದ್ರೆ ಇನ್ನೊಂದಷ್ಟು ಶೋಸ್ ಎಕ್ಸ್ಟ್ರಾ ಆಗುತ್ತೆ ನಮಗೆ, ಥಿಯೇಟರ್ಸ್ ತುಂಬತ್ತೆ, ನಮಗೂ ಖುಷಿ ಆಗುತ್ತೆ. Thank you so much. ನೀವೆಲ್ಲ ಬಂದು ನಮ್ಮ ಇಡೀ ಸಿನಿಮಾ ತಂಡನ ಕವರ್ ಮಾಡಿದ್ದೀರಾ. Journalist, media partners, thank you so much. ಮಾತಾಡ್ತೀರಾ ಯಾರು?
Thank you so much ಎಲ್ಲರಿಗೂ. ಇವತ್ತು ನಮ್ಮ ಸಿನಿಮಾದ ಸಾಕಷ್ಟು ಗಣ್ಯ ನಿರ್ದೇಶಕರು, ನಟರು, ನಟಿಯರು ಎಲ್ಲ ಬಂದು ನಮ್ಮ ಸಿನಿಮಾನ ನೋಡಿದ್ರು, ಅವರ ಅಭಿಪ್ರಾಯನ ವ್ಯಕ್ತಪಡಿಸ್ತಾರೆ. ಎಲ್ಲರಿಗೂ ಇಷ್ಟ ಆಯಿತು ಅಂತ ಭಾವಿಸಿದ್ದೇವೆ. ಬಟ್ ನೀವು ಎಲ್ಲರೂ ಬನ್ನಿ ದಯವಿಟ್ಟು, ಎಲ್ಲರಿಗೂ ಇಷ್ಟ ಆಗ್ತಾ ಇದೆ. ಅವ್ರು ಹೇಳಿದ ಹಾಗೆ ಒಬ್ಬೊಬ್ಬರಿಗೆ ಒಂದೊಂದು ಸಿನಿಮಾ ಇಷ್ಟ ಆಗಿ ಆಲ್ಮೋಸ್ಟ್ ಎಲ್ಲರಿಗೂ ಎಲ್ಲ ಇಷ್ಟ ಆಗೋ ಥರನೇ ಆಗ್ತಾ ಇದೆ. ಸೊ ದಯವಿಟ್ಟು ಬನ್ನಿ. ಆ್ಯಂಡ್ ಮುಖ್ಯವಾಗಿ ನಮ್ಮ ಡಿಸ್ಟ್ರಿಬ್ಯೂಟರ್ ರವಿ ಸರ್ಗೆ ತುಂಬ ಧನ್ಯವಾದಗಳು. ಹಾಗೆ ಹರೀಶ್ ಅರ್ಸು ನಮ್ಮ PRO ಅವ್ರಿಗೆ ತುಂಬ ಧನ್ಯವಾದಗಳು. ನಮ್ಮೆಲ್ಲ ಮಾಧ್ಯಮ ಮಿತ್ರರಿಗೆ ತುಂಬ ಹೃದಯದ ಧನ್ಯವಾದಗಳು. BTS Kannada ಚಿತ್ರಮಂದಿರಗಳಲ್ಲಿ ಓಡ್ತಾ ಇದೆ, ತುಂಬ ಚೆನ್ನಾಗಿ ಹೋಗ್ತಾ ಇದೆ. ನೀವು ಎಲ್ಲ ಬನ್ನಿ, ತುಂಬ ಹೊಸ ಅಡುಗೆ ಮಾಡಿ ನಿಮಗೆಲ್ಲ ಬಡಿಸ್ತಾ ಇದ್ದೀವಿ. ಪ್ಲೀಸ್ ಬಂದು ಊಟ ಮಾಡಿ. Thank you.
ಒಂದು ಹೊಸ ಪ್ರಯತ್ನ ಇದು. ಸೊ ಈ ಪ್ರಯತ್ನಕ್ಕೆ ಜನ ನೋಡಿ ಅವ್ರಿಗೆ ಏನು ಅನ್ನಿಸ್ತು ಅಂತ ಹೇಳಿದ್ರೆ ನಮಗೆ ಒಂದು ಒಳ್ಳೆ ಫೀಡ್ಬ್ಯಾಕ್ ಸಿಗುತ್ತೆ. ನಾವಿನ್ನೂ ಚೆನ್ನಾಗಿ ಮಾಡ್ತೀವಿ, ಇನ್ನೂ ಜನಕ್ಕೆ ಮಜಾ ಕೊಡ್ತೀವಿ, ಇನ್ನೂ ಒಳ್ಳೊಳ್ಳೆ ಕತೆಗಳನ್ನ, ಒಳ್ಳೆ ಒಳ್ಳೆ ಭಾವನೆಗಳನ್ನು ನಾವು ತೆರೆ ಮೇಲೆ ತರೋಕ್ಕೆ ನಾವು ಇನ್ನೂ ಪ್ರಯತ್ನ ಮಾಡ್ತೀವಿ. ಆಮೇಲೆ ಈ ಸಿನಿಮಾದ ಯೋಗರಾಜ್ ಭಟ್ರು ಹತ್ರ ಹೋಗಿದ್ದಾಗ ಅವ್ರು ಹೇಳಿದ್ರು, ಒದ್ದಾಡಿ ಗುದ್ದಾಡಿ ಮುದ್ದಾಡಿ ಸಿನಿಮಾ ಮಾಡಿದ್ದೀರಾ ಅಂತ. ಸೊ ಅದೇ ಥರ ನಾವು ಈ ಸಿನಿಮಾನ ಮಾಡಿದ್ದೀವಿ. ಸೊ ಈ ಸಿನಿಮಾನ ಜನರೆಲ್ರಿಗೂ ತೋರ್ಸೋಕ್ಕೆ ನಮಗೆ ಜನನಿ ಪಿಕ್ಚರ್ಸಿಂದ ರವಿ ಅವರು ತುಂಬ ಸಹಾಯ ಮಾಡಿದ್ರು, ಅವರಿಗೊಂದು thanks. Harish Aras ಅವರಿಗೆ thanks. ಆಮೇಲೆ ನಮಗೆ ಮಾರ್ಕೆಟಿಂಗ್ ಇದಕ್ಕೆ ಹೆಲ್ಪ್ ಮಾಡಿದ್ದು ಕನ್ನಡ ಫಿಲ್ಮ್ ಕಮ್ಯುನಿಟಿ ಅವರಿಗೂ ಒಂದು thanks. ಮತ್ತು ಯಾರೆಲ್ಲ ಸ್ನೇಹಿತರಿಗೆ ಹೇಳಿದ್ದಾರೆ, ಯಾರೆಲ್ಲ ಅವರಿಗೆ ಫ್ರೆಂಡ್ಸಿಗೆ ರೆಕಮೆಂಡ್ ಮಾಡಿ ಥಿಯೇಟ್ರಿಗೆ ಕಳಿಸಿದ್ದಾರೆ, ಅವರೆಲ್ಲರಿಗೂ thanks. ಇವಾಗ ನಾಳೆಯಿಂದ ನೀವುಗಳೆಲ್ಲರೂ ನಿಮ್ಮ ಸ್ನೇಹಿತರಿಗೆ ಹೇಳ್ತೀರಾ, ಸೊ ನಿಮಗೆ ಮುಂಚಿತವಾಗಿ ನಾನೊಂದು thanks ಹೇಳ್ತೀನಿ. ಬಟ್ ದಯವಿಟ್ಟು ನಾನು thanks ಹೇಳಿದ್ದಕ್ಕಾರು ಫ್ರೆಂಡ್ಸ್ಗೆಲ್ಲರಿಗೂ ಹೇಳಿ ಒಂದಿಷ್ಟು ಜನರನ್ನ ಥಿಯೇಟ್ರಿಗೆ ಬಂದು ನಮ್ಮ ಸಿನಿಮಾ ನೋಡೋಕೆ ಹೇಳಿ. Thank you.
First of all ಎಲ್ರಿಗೂ ತುಂಬ thanks ಬಂದಿದ್ದಕ್ಕೆ. ಸೊ ನಾವು 5 ಜನ ಲೈಕ್ ಇಷ್ಟಪಟ್ಟು ಕಷ್ಟಪಟ್ಟು ಹೆಂಗೆಂಗೋ ಮಾಡಿದ್ದೀವಿ. ನಮ್ಮ ಸ್ನೇಹಿತರು ನಮಗೆ ಇಲ್ಲಿವರೆಗೂ ಬರೋದಕ್ಕೆ ತುಂಬ ಹೆಲ್ಪ್ ಮಾಡಿದ್ದಾರೆ. ಅದರಲ್ಲಿ ಹೆಸರುಗಳು ಹೇಳೋಕ್ಕೆ ಆಗಲ್ಲ, ನಾವು ಅಷ್ಟು ಜನ ನಮ್ಗೆ ಹೆಲ್ಪ್ ಮಾಡಿದ್ದಾರೆ. ಲೈಕ್ ಇದು ಒಬ್ಬರು ಪ್ರೊಡ್ಯೂಸ್ ಮಾಡಿರೋಂಥ ಸಿನಿಮಾ ಅಲ್ಲ. ಸೊ ತುಂಬ ಜನದ ಹಾರ್ಡ್ ಅರ್ನ್ಡ್ ಮನಿ ಇದರಲ್ಲಿ ಹೋಗಿದೆ. ಆ್ಯಂಡ್ ಒಂದು ಹಾನೆಸ್ಟಾಗಿ ಒಂದು ಒಳ್ಳೆ ಚಿತ್ರನ ನಿಮಗೆ ಕೊಟ್ಟಿದ್ದೀವಿ ಅಂತ ನಮ್ಗೆ ಅನಿಸುತ್ತೆ. ಸೊ ರಿಯಾಕ್ಷನ್ಸ್ ನೋಡಿದಾಗ ಈಗಾಗಲೇ ಎಲ್ಲರೂ ಮಾತಾಡಿದ್ದಾರೆ, ನೀವು ನೋಡಿರ್ತೀರ. ಸೊ ನಮಗೆ ಇದನ್ನು ಇಲ್ಲಿವರೆಗೂ ತೊಗೊಂಬಂದು ಜನರಿಗೆ ತೋರ್ಸೋದಕ್ಕೆ, ನಮಗೆ ಡಿಸ್ಟ್ರಿಬ್ಯೂಟ್ ಮಾಡೋದಕ್ಕೆ ಹೆಲ್ಪ್ ಮಾಡ್ತಿರೋದು ರವಿ ಸರ್. ಸೊ ಅವರಿಗೆ ದೊಡ್ಡ thanks. ಮತ್ತು KFC ಅವರು. ಸೊ ನಮ್ಮ ಮಾರ್ಕೆಟಿಂಗ್, ಹೊಸದಾಗಿ ಮಾರ್ಕೆಟಿಂಗ್ ಮಾಡಬೇಕು ಅಂತ ಅಂದ್ಕೊಂಡಾಗ ಸೊ ಅವ್ರು ನಮ್ಮ ಜೊತೆ ಕೈ ಜೋಡಿಸಿದ್ರು. ಸೊ ಅವರಿಗೂ ನಾವು ತುಂಬ ದೊಡ್ಡ thanks ಹೇಳ್ತೀವಿ. ಆ್ಯಂಡ್ ನಿಮ್ಮ ಮಾಧ್ಯಮ ಮಿತ್ರ ಎಲ್ಲರಿಗೂ ನಾನು thanks ಹೇಳ್ತೀನಿ. ಸೊ ಆಡಿಯನ್ಸ್, ನಾವು ನಿಮಗೆ ಒಂದು ಒಳ್ಳೆ ಚಿತ್ರನ ಕೊಟ್ಟಿದ್ದೀವಿ ಅಂತ ನಾವು ಅಂದ್ಕೊಂಡಿದ್ದೀವಿ. ಸೊ ಇನ್ಮೇಲೆ ನಿಮ್ಮ ಕೈಯಲ್ಲಿದೆ ಇದು. ದಯವಿಟ್ಟು ಎಲ್ಲರೂ ಥಿಯೇಟರ್ಸ್ನಲ್ಲಿ ಬಂದು ಸಿನಿಮಾನ ನೋಡಿ, ಹೊಸ ಪ್ರತಿಭೆಗಳನ್ನ ನೀವು ಏನಂತಾರೆ, ನೀವು ಹಾರೈಸಿದರೆ ನಮಗೆ ಇನ್ನೊಂದಷ್ಟು ಸ್ಫೂರ್ತಿ ಸಿಗುತ್ತೆ ಮತ್ತು ಇನ್ನೊಂದಷ್ಟು ಒಳ್ಳೆ ಸಿನಿಮಾಗಳನ್ನ ಮಾಡೋದಕ್ಕೆ ನಮಗೂ ಆಸಕ್ತಿ ಇರುತ್ತೆ. ಸೊ ಇನ್ನೂ ಕಾನ್ಫಿಡೆಂಟಾಗಿ ನಾವು ಇನ್ನೂ ಒಳ್ಳೆ ಸಿನಿಮಾಗಳನ್ನ ಮಾಡೋದಕ್ಕೆ ಟ್ರೈ ಮಾಡ್ತೀವಿ, ನಿಮ್ಮನ್ನು ಮನರಂಜಿಸೋಕ್ಕೆ ಟ್ರೈ ಮಾಡ್ತೀವಿ. ತುಂಬ thanks.
Hi ಎಲ್ರಿಗೂ, ನನ್ನ ಹೆಸರು ರಾಜೇಶ್ ಅಂತ. ಈ ಸಿನಿಮಾದಲ್ಲಿ ನಾನೊಂದು ಕಥೆನ ಡೈರೆಕ್ಟ್ ಮಾಡಿದ್ದೀನಿ. ಒಂದು ವರ್ಲ್ಡ್ ಸಿನಿಮಾನ ಆಕ್ಸೆಸಿಬಲ್ ಆಗಿ ಕೊಡೋ ಪ್ರಯತ್ನ ಒಂದು ಮಾಡಿದ್ದೀವಿ. ಪ್ರಮೋಟ್ ಮಾಡೋ ಟೈಮಲ್ಲಿ ಫಿಲಮ್ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಅಂದ್ಕೊಂಡೇ ಪ್ರಮೋಟ್ ಮಾಡ್ತಿದ್ವಿ. ಆಮೇಲೆ ಪ್ರಮೋಟ್ ಮಾಡಾದ್ಮೇಲೆ, ಫಿಲಮ್ ರಿಲೀಸ್ ಆದಮೇಲೆ ಫಿಲಮ್ ಆ್ಯಕ್ಚುಲಿ ಚೆನ್ನಾಗಿದೆ ಅಂತ ಜನರು ಕೂಡ ಹೇಳ್ತಿದ್ದಾರೆ. ಬಟ್ ಹೆಚ್ಚಿನ ಸಂಖ್ಯೆಯಲ್ಲಿ ಇನ್ನೂ ಜನ ಜಾಸ್ತಿ ಬಂದರೆ ಇನ್ನೂ ನಮಗೆ ಮುಂದಿನ ದಿನ ಹೆಲ್ಪ್ ಆಗುತ್ತೆ ಅಷ್ಟೇ. Thank you.
Hi ಎಲ್ರಿಗೂ ನಮಸ್ಕಾರ. ನಾನು ರವಿಚಂದ್ರ ಎಜೆ, ಬ್ಲಿಂಕ್ ಚಿತ್ರದ ನಿರ್ಮಾಪಕ. ಮತ್ತು ಈ ಸಿನಿಮಾನ ನಾವು ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದೀವಿ ಜನನಿ ಪಿಕ್ಚರ್ಸ್ ಮ್ಯೂಸಿಕಿಂದ. ಮತ್ತು ಇವತ್ತಿನ ದಿನ ಸೆಲೆಬ್ರಿಟಿ ಶೋ ಮಾಡೋದಕ್ಕೆ ಮೇನ್ ರೀಸನ್ ಏನಂದರೆ, ನಮಗೆ ವೀಕೆಂಡಲ್ಲಿ ಒಂದು ಡೀಸೆಂಟಾಗಿ ಫುಟ್ಫಾಲ್ ಆಗಿತ್ತು. ಇವತ್ತಿನ ದಿನ ಬಂದ ಎಲ್ಲ ಸೆಲೆಬ್ರಿಟೀಸ್ಗೂ thank you so much. And ಈ ಸಿನಿಮಾ ಇಂಡಿಯನ್ ಸಿನಿಮಾದಲ್ಲಿ ಒಂದು ಬೆಂಚ್ ಮಾರ್ಕ್ ಆಗುತ್ತೆ ಅಂತ ನನಗೆ ಸ್ಟ್ರಾಂಗ್ ನಂಬಿಕೆ ಇದೆ.
What ever theatre ರನ್ನಲ್ಲಿ ನಮ್ದು ಏನು ಬೆಸ್ಟ್ ಮ್ಯಾಕ್ಸಿಮಮ್ ಆಗುತ್ತೆ, ಅದು ನಮ್ಮ ಪ್ರಯತ್ನ ಮಾಡಿದ್ದೀವಿ ಆ್ಯಂಡ್ ಮಾಡ್ತಾ ಇದ್ದೀವಿ, and will not give up. And ಮೀಡಿಯಾದವರೆಲ್ಲ support ಮಾಡ್ತಾ ಇದ್ದೀರಾ ನಮ್ಮ ಸಿನಿಮಾಗೆ. ಬಟ್ ಎಲ್ಲರೂ ಆದಷ್ಟು ಲೆಮನ್ ಲೆವೆಲ್ಗೆ ಲಾಸ್ಟ್ ಪರ್ಸನ್ ತನಕ ರೀಚ್ ಮಾಡಿ. ಆ್ಯಂಡ್ ಎಲ್ಲ ಐದು ಜನ ಅವರೇ ಬರೆದು, ಅವರೇ ಡೈರೆಕ್ಟ್ ಮಾಡಿ ಆ್ಯಂಡ್ ಅವರೇ ಪ್ರೊಡ್ಯೂಸ್ ಮಾಡಿರೋ ಸಿನಿಮಾ ಇದು. ಆ್ಯಂಡ್ ನಮ್ಮ ಕನ್ನಡದಲ್ಲಿ ಆ್ಯಂಥಾಲಜಿಗಳು ಭಾಳ ವರ್ಕ್ ಆಗಿದ್ದು ಕಮ್ಮಿ. ಎಲ್ಲ ಕ್ರಿಟಿಕ್ಸಿಂದ ಇದು ಪಾಸಿಟಿವ್ ರಿವ್ಯೂ ಬಂದಿದೆ, ಈ ಸಿನಿಮಾ ಚೆನ್ನಾಗಿ ಬಂದಿದೆ ಅಂತ. ಸೊ ಈ ಸಿನಿಮಾನ ನಾವು ಗೆಲ್ಲಿಸ್ಬೇಕು. ಗೆಲ್ಲಿಸಿದ್ರೆ ಪ್ರತಿಯೊಬ್ಬರು ಈಗ ಒಂದೊಂದು ಸಣ್ಣ ಸಣ್ಣ ಏನು ಕತೆ ಇದೆಲ್ಲ ಮುಂದಿನ ದಿನಗಳಲ್ಲಿ ಒಂದು ದೊಡ್ಡ ಸಿನಿಮಾ ಆಗಿ ಮಾಡ್ತಾರೆ. ಆ್ಯಂಡ್ ಎಲ್ಲ ಮೇನ್ ಸ್ಟ್ರೀಮಲ್ಲಿರೋ ಆ್ಯಕ್ಟರ್ಸ್ಗಳು ಯಾರಿದಾರ, ಡೈರೆಕ್ಟರ್ಗಳು ಯಾರಿದಾರ, ಪ್ರೊಡ್ಯೂಸರ್ಗಳು ಯಾರಿದಾರ, ಪ್ರೊಡಕ್ಷನ್ ಹೌಸ್ಗಳು ಯಾರಿದಾರ, ಇಂಡಿಪೆಂಡೆಂಟ್ ಸಿನಿಮಾ ಮೇಕರ್ಸ್ಗಳು ಬಂದಾಗ ನೀವು ಸಪೋರ್ಟ್ ಮಾಡಬೇಕು. ನನ್ನ ಟೈಮಲ್ಲಿ ನಾನು ಸಿನಿಮಾ ಮಾಡಿದಾಗ ಕೇವಲ ಅಂದರೆ ಬೆರಳೆಣಿಕೆಯಷ್ಟು ಜನ ಬಂದು ಸಪೋರ್ಟ್ ಮಾಡಿದ್ದು ಮೇನ್ ಸ್ಟ್ರೀಮಿಂದ. ಆ್ಯಂಡ್ ಈ ಥರ ತಂಡಕ್ಕೆ ಮೇನ್ ಸ್ಟ್ರೀಮ್ ಅವ್ರು ಎಲ್ಲರೂ ಬಂದು ಸಪೋರ್ಟ್ ಮಾಡಬೇಕು. ಆ್ಯಂಡ್ ಸಿನಿಮಾ ಏನಂತಾರೆ, ಚೆನ್ನಾಗಿರೋ ಸಿನಿಮಾ ಬರ್ತಾ ಇಲ್ಲ ಬರ್ತಾ ಇಲ್ಲ ಅಂತ ಎಲ್ಲರೂ ಹೊಡ್ಕೊತಾ ಇದ್ದೀವಿ. ಬಟ್ ಚೆನ್ನಾಗಿರೋ ಸಿನಿಮಾ ಬಂದಿದೆ. ಕ್ರಿಟಿಕ್ಸು ಸುಮ್ಮನೆ ಯಾರು 3, 3.5 ಸ್ಟಾರ್ ರೇಟಿಂಗ್ ಕೊಡೋದಿಲ್ಲ.